ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPCಯ ಪರೀಕ್ಷಾ ಸರಣಿ 2021ರ ಪ್ರಶ್ನೆ ಪತ್ರಿಕೆಗಳ ಸರಣಿ ಭಾಗ 4. ಪೇಯ್ಡ್ ಗ್ರೂಪ್ಗೆ ಏನಾದ್ರು ಜಾಯ್ನ್ ಆಗಿದ್ರೆ RRB ಪರೀಕ್ಷೆಗೆ ಸಂಬಂಧಪಟ್ಟ ಇಂಪಾರ್ಟೆಂಟ್ ನೋಟ್ಸ್ಗಳು, ಅಪ್ಡೇಟ್ಸ್ಗಳು ಹಾಗೂ PDF ನೋಟ್ಸ್ಗಳ ಜೊತೆ ಈ ಕ್ಲಾಸ್ನ ನೋಟ್ಸ್ಗಳನ್ನೆಲ್ಲ ನೀವು ನಮ್ಮ ಪೇಯ್ಡ್ ಗ್ರೂಪಲ್ಲಿ ಪಡ್ಕೋಬೋದು. ಜಾಯ್ನ್ ಆಗೋದಕ್ಕೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಕಾಣುವಂಥ QR ಕೋಡ್ಗೆ 99 ಪೇ ಮಾಡಿ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. 2019ರ ಗೋಲ್ಡ್ಮನ್ ಪರಿಸರ ಪ್ರಶಸ್ತಿಯನ್ನು ಎಷ್ಟು ಪರಿಸರ ಕಾರ್ಯಕರ್ತರು ಸ್ವೀಕರಿಸಿದ್ದಾರೆ? ಆಯ್ಕೆಗಳಿವೆ, ಉತ್ತರಗಳನ್ನು ಕೊಡೋ ಪ್ರಯತ್ನ ಮಾಡ್ಬೋದು. ಸರಿಯಾದ ಉತ್ತರ 6 ಜನಕ್ಕೆ 2019ರ ಗೋಲ್ಡ್ಮನ್ ಪರಿಸರ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಇದು 2021ರ ಪರೀಕ್ಷೆ ಆಗಿರೋದ್ರಿಂದ 2019-20ರ ಪ್ರಚಲಿತ ವಿದ್ಯಮಾನಗಳನ್ನು ಕೇಳಿರ್ತಾರೆ. 2025ರಲ್ಲಿ ನೀವು ಎಕ್ಸಾಮ್ ಬರೆಯೋದ್ರಿಂದ 23, 24 ಪ್ರಾಬಬಲ್ 24ರದ್ದು ನಿಮಗೆ ಪೂರ್ಣವಾಗಿ ಗೊತ್ತಿರಬೇಕಾಗತ್ತೆ. 23, 22ರದ್ದು ಕೂಡ ಅವ್ರು ಕೇಳ್ಬೋದು. ಗೋಲ್ಡ್ಮನ್ ಪರಿಸರ ಪ್ರಶಸ್ತಿಯು ಮೂಲಸ್ಥಾನದ ಪರಿಸರ ಕಾರ್ಯಕರ್ತರನ್ನು ಗೌರವಿಸುವ ವಿಶ್ವದ ಪ್ರಮುಖ ಪ್ರಶಸ್ತಿಯಾಗಿದೆ. ಇದನ್ನ 6 ವಾಸಯೋಗ್ಯ ಇರುವಂತಹ ಖಂಡಗಳ ಪ್ರದೇಶಗಳಿಗೆ ನೀಡಲಾಗುತ್ತೆ. ಆಫ್ರಿಕಾ, ಏಷ್ಯಾ, ಯುರೋಪ್ ದ್ವೀಪ ರಾಷ್ಟ್ರಗಳು, ದ್ವೀಪ ರಾಷ್ಟ್ರಗಳಾದಂಥ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ. ಪರಿಸರ ಗುಂಪುಗಳು ಮತ್ತು ವ್ಯಕ್ತಿಗಳ ಜಾಗತಿಕ ಸಮುದಾಯದಿಂದ ಸಲ್ಲಿಸಲಾದ ಸಲ್ಲಿಕೆಗಳಿಗೆ ಅಂತಾರಾಷ್ಟ್ರೀಯ ಪ್ಯಾನೆಲ್ ವಿಜೇತರನ್ನು ಆಯ್ಕೆ ಮಾಡುತ್ತೆ. ಇದನ್ನು 1989ರಲ್ಲಿ ನಾಗರಿಕ ನಾಯಕರು ಮತ್ತು ಪರೋಪಕಾರಿಗಳಾದ ರಿಚರ್ಡ್ ಎನ್ ಗೋಲ್ಡ್ಮನ್ ಮತ್ತು ರೋಡಾ ಎನ್ ಗೋಲ್ಡ್ಮನ್ ರಚನೆ ಮಾಡಿದ್ದಾರೆ. ಗಾಂಧಿ ಸಾಗರ್ ಅಣೆಕಟ್ಟನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಮಹಾರಾಷ್ಟ್ರ, ಹಿಮಾಚಲ, ರಾಜಸ್ಥಾನ, ಮಧ್ಯಪ್ರದೇಶ. ಪ್ರಶ್ನೆಗೆ ಸರಿಯಾದ ಉತ್ತರ ಮಧ್ಯಪ್ರದೇಶ್. ಗಾಂಧಿ ಸಾಗರ ಅಣೆಕಟ್ಟು ಮಧ್ಯಪ್ರದೇಶದ ಸೌದಸರ್ ಜಿಲ್ಲೆಯಲ್ಲಿರುವಂತಹ ಅಣೆಕಟ್ಟಾಗಿದೆ. ಇದು ಚಂಬಲ್ ನದಿಯಲ್ಲಿ ನಿರ್ಮಿಸಲಾಗಿದೆ. ಗಾಂಧಿ ಸಾಗರ್ ಅಣೆಕಟ್ಟು ಒಂದು ಮೆಸನರಿ ಮಹತ್ವ ಗುರುತ್ವಾಕರ್ಷಣೀಯ ಅಣೆಕಟ್ಟಾಗಿದೆ. ಭಾರತದ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಾರ್ಚ್ 7, 1954ರಂದು ಅಡಿಗಲ್ಲಾಕಿದ್ರು ಇದಕ್ಕೆ. ಇಂದಿರಾನಗರ ಜಲಾಶಯ ಮತ್ತು ಹಿರಾಕುಡ್ ಜಲಾಶಯದ ನಂತರ ಗಾಂಧಿಸಾಗರ ಅಣೆಕಟ್ಟಿನಿಂದ ರಚಿಸಲಾದ ಜಲಾಶಯವು ಭಾರತದ ಮೂರನೇ ಅತಿದೊಡ್ಡ ಜಲಾಶಯವಾಗಿದೆ. ಅಣೆಕಟ್ಟಿನ ಶಕ್ತಿ ಕೇಂದ್ರವು ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಂತಹ ದೂರದ ಸ್ಥಳಗಳಿಗೆ ವಿದ್ಯುತ್ತನ್ನು ಸರಬರಾಜು ಮಾಡುತ್ತೆ. ಮುಂದಿನ ಪ್ರಶ್ನೆ, 1857ರ ದಂಗೆಯನ್ನು ಅಂತಿಮವಾಗಿ ಬ್ರಿಟಿಷರು ಯಾವಾಗ ಹತ್ತಿಕ್ಕಿದರು?
ಸರಿಯಾದ ಉತ್ತರ 1859. ಇವೆಲ್ಲ 2021ರಲ್ಲಿ ನಡೆದಿರುವಂಥ NTPC ಪರೀಕ್ಷೆಯ ಪ್ರಶ್ನೆಗಳಾಗಿವೆ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ವಿರುದ್ಧ 1857ರಲ್ಲಿ ಬಂಡಾಯ ಏರಲಾಯಿತು. ಇದನ್ನು ಸಿಪಾಯಿ ದಂಗೆ ಅಂತ ಕೂಡ ಕರೀತಾರೆ. 1857ರ ಈ ದಂಗೆ ಮೇ 10, 1857ರಂದು ಮೀರತ್ನಲ್ಲಿ ಪ್ರಾರಂಭ ಆಗುತ್ತೆ. ಗ್ರೀಸ್ನಿಂದ ತುಂಬಿದಂಥ ಕಾರ್ಟ್ರಿಜ್ಗಳ ಪರಿಚಯವನ್ನ 1857ರಲ್ಲಿ ಈ ದಂಗೆಗೆ ಪ್ರಮುಖವಾದ ಕಾರಣ ಅಂತ ಹೇಳ್ಬೋದು. ಅದಕ್ಕೆ ಸವರುವಂಥ ಕೊಬ್ಬು, ಇದರ ಅನುಗುಣವಾಗಿ ಅಲ್ಲಿಯ ಸೈನಿಕರು ದಂಗೆ ಏಳಬೇಕಾದಂಥ ಸಂದರ್ಭ ಉಂಟಾಯಿತು. ಜೊತೆಗೆ ಭಾರಿ ತೆರಿಗೆಯನ್ನ ಹೇರಿದಂಥದ್ದು, ಇವೆರಡೂ ಪ್ರಮುಖ ವಿಷಯಗಳು 1857ರ ದಂಗೆಗೆ ಪ್ರಮುಖ ಕಾರಣಗಳು ಅಂತ ಹೇಳ್ಬೋದು. ಜೊತೆಗೆ ರೈತರು ಭೂಮಿ ತೆರಿಗೆ ರೂಪದಲ್ಲಿ ಭಾರಿ ತೆರಿಗೆಗಳನ್ನು ನೀಡಬೇಕಾಗಿತ್ತು, ಇದು ಕೂಡ ಒಂದು ಕಾರಣ ಅಂತ ಹೇಳ್ಬೋದು. ಜೊತೆಗೆ ಇದಕ್ಕೆಲ್ಲ ಕಿಚ್ಚು ಹಚ್ಚೋ ಹಾಗೆ ಮಂಗಲ್ ಪಾಂಡೆ ಅವರು 1857ರ ಬಂಡಾಯದ ಮೊದಲ ಹುತಾತ್ಮರಾಗ್ತಾರೆ. ಲಾರ್ಡ್ ಕ್ಯಾನಿಂಗ್ 1857ರ ದಂಗೆಯ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ರು. ಇದನ್ನ ಇಂಗ್ಲಿಷರು ಈ ದಂಗೆಯನ್ನ ದೆವ್ವಗಳ ಗಾಳಿ ಅಂತ ಕರೀತಾರೆ. ನಮ್ಮ ಭಾರತೀಯರು ನಾವು ಸಿಪಾಯಿ ದಂಗೆ ಅಂತ ಕರಿತೀವಿ. ಅಂತಿಮವಾಗಿ 1857ರ ಈ ದಂಗೆಯನ್ನ ಬ್ರಿಟಿಷರು 859ರಲ್ಲಿ 2 ವರ್ಷಗಳ ನಂತರ ನಿಗ್ರಹ ಮಾಡ್ತಾರೆ. URLನ ವಿಸ್ತೃತ ರೂಪವೇನು? ಕಂಪ್ಯೂಟರ್ನ ಕುರಿತಾಗಿ ಪ್ರಶ್ನೆಗಳು ಬರ್ತವೆ RRB exams ಅಲ್ಲಿ. ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅಂತ full form. Uniform resource locator ಎನ್ನುವುದು ವೆಬ್ ಸಂಪನ್ಮೂಲದ ಹೆಸರನ್ನು ಗುರುತಿಸಲು ಬಳಸುವ ವಿಳಾಸವಾಗಿದೆ. ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಎನ್ನುವುದು ವೆಬ್ ಪುಟವನ್ನು ಸೂಚಿಸುವ ವೆಬ್ ವಿಳಾಸವಾಗಿದೆ. ಇದನ್ನು ಪ್ರತಿ ಮಾನ್ಯ URL ನಿರ್ದಿಷ್ಟ ಸಂಪನ್ಮೂಲವನ್ನು ಒದಗಿಸುತ್ತೆ. ಪ್ರತಿಯೊಂದು ಯೂನಿಕ್ ಆಗಿರುವ URLಗಳು KPSC ವೆಬ್ಸೈಟ್ಗೆ ಹೋದಾಗಲೂ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಅದನ್ನೇ ನಾವು URL ಅಂತ ಕರಿತೀವಿ. kpsc.kr.in ಅಂತ ಇರ್ತವಲ್ಲ, ಅದನ್ನು URL ಅಂತ ಕರಿತೀವಿ. ಆ ಪರ್ಟಿಕ್ಯುಲರ್ URLನ ಎಂಟ್ರಿ ಮಾಡಿದಾಗ ಕರ್ನಾಟಕ ಲೋಕಸೇವಾ ಆಯೋಗದ ವೆಬ್ಸೈಟ್ ಓಪನ್ ಆಗುತ್ತೆ. ಅದೇ ರೀತಿ ಅದನ್ನು ಯೂನಿಕ್ ಆಗಿರುತ್ತೆ, ನಿರ್ದಿಷ್ಟವಾದ ಸಂಪನ್ಮೂಲವನ್ನು ನೀಡುವಂತಹ ಮಾಹಿತಿ ಇರುತ್ತೆ ಅದರಲ್ಲಿ. ನೆಕ್ಸ್ಟ್, ಸರ್ದಾರ್ ಸರೋವರ ಅಣೆಕಟ್ಟನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಪ್ರಶ್ನೆಗೆ ಉತ್ತರ ಕೊಡೋಕೆ ಟ್ರೈ ಮಾಡಿ. ಸರ್ದಾರ್ ಸರೋವರ ಅಣೆಕಟ್ಟನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ನರ್ಮದಾ ನದಿ. ಸರ್ದಾರ್ ಸರೋವರ ಅಣೆಕಟ್ಟನ್ನು ಗುಜರಾತ್ ರಾಜ್ಯದ ನರ್ಮದಾ ಜಿಲ್ಲೆಯಲ್ಲಿರುವ ಕಾಂಕ್ರೀಟ್ ಗುರುತ್ವಾಕರ್ಷಣೆ ಅಣೆಕಟ್ಟಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಸರ್ದಾರ್ ನರ್ಮದಾ ನದಿ ಮೇಲೆ ಇರತಕ್ಕಂತಹ ಈ ಅಣೆಕಟ್ಟನ್ನು ಸರ್ದಾರ್ ಸರೋವರ ಅಣೆಕಟ್ಟು ಅಂತ ಕರೀತಾರೆ. ಈ ಒಂದು ಅಣೆಕಟ್ಟು ಗುಜರಾತ್ ರಾಜ್ಯ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನಗಳಿಗೆ ನೀರು ಮತ್ತು ಶಕ್ತಿಯನ್ನು ಒದಗಿಸುತ್ತೆ. ಈ ಯೋಜನೆಯ ಶಂಕುಸ್ಥಾಪನೆಯನ್ನ ದೇಶದ ಮೊದಲ ಪ್ರಧಾನಮಂತ್ರಿಗಳು 1961 ಏಪ್ರಿಲ್ 5ನೇ ತಾರೀಕು ನೆರವೇರಿಸಿದ್ರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2017ರಲ್ಲಿ ಈ ಅಣೆಕಟ್ಟನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದ್ರು. ನರ್ಮದಾ ಭಾರತದಲ್ಲಿರುವ ಅತಿದೊಡ್ಡ ಪಶ್ಚಿಮಕ್ಕೆ ಹರಿಯುವ ನದಿಯಾಗಿದೆ. ನರ್ಮದಾವನ್ನ ಮಧ್ಯಪ್ರದೇಶದ ಜೀವನಾಡಿ ಅಂತ ಕೂಡ ಕರೆಯಲಾಗುತ್ತೆ. ಇದು ವಿಂಧ್ಯ ಮತ್ತು ಸಾತ್ಪುರ ಪರ್ವತ ಶ್ರೇಣಿಗಳ ನಡುವೆ ಒಂದು ಕಂದರದಲ್ಲಿ ಹರಿಯುತ್ತೆ. ಜೊತೆಗೆ ಕಾನ್ಹಾ ರಾಷ್ಟ್ರೀಯ ಉದ್ಯಾನವನ ನರ್ಮದಾ ನದಿ ತೀರದಲ್ಲಿ ಕಂಡುಬರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್, ಭಾರತದ ಅತಿದೊಡ್ಡ ಬಾಕ್ಸೈಟ್ ಉತ್ಪಾದಿಸುವ ರಾಜ್ಯವನ್ನ ಗುರುತಿಸಿ. ಸರಿಯಾದ ಉತ್ತರ ಒಡಿಸ್ಸಾ. ಒಡಿಸ್ಸಾ ಭಾರತದಲ್ಲಿ ಅತಿ ಹೆಚ್ಚು ಬಾಕ್ಸೈಟ್ ಉತ್ಪಾದಿಸುವ ರಾಜ್ಯವಾಗಿದೆ. ಭಾರತದ ಅರ್ಧಕ್ಕಿಂತ ಹೆಚ್ಚು ಬಾಕ್ಸೈಟ್ ನಿಕ್ಷೇಪಗಳು ಒಡಿಸ್ಸಾದಲ್ಲಿ ಕಂಡುಬರ್ತವೆ. ಬಾಕ್ಸೈಟ್ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಬಳಸುವ ಪ್ರಮುಖ ಖನಿಜವಾಗಿದೆ. ಒಡಿಸ್ಸಾದ ಕಲಹಂಡಿ ಬಾಕ್ಸೈಟ್ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಅಲ್ಯೂಮಿನಿಯಂ ಸಿಲಿಕೇಟ್ಗಳನ್ನು ಒಳಗೊಂಡಿರುವ ವೈವಿಧ್ಯಮಯ ಬಂಡೆಗಳ ವಿಭಜನೆಯಿಂದ ಬಾಕ್ಸೈಟ್ ನಿಕ್ಷೇಪಗಳು ರೂಪುಗೊಳ್ಳುತ್ತವೆ. ಒಡಿಸ್ಸಾ, ಜಾರ್ಖಂಡ್, ಛತ್ತೀಸ್ಗಢ, ಮಧ್ಯಪ್ರದೇಶ, ಗುಜರಾತ್, ಮಹಾರಾಷ್ಟ್ರ ಮತ್ತು ತಮಿಳುನಾಡು ಪ್ರಮುಖ ಬಾಕ್ಸೈಟ್ ಉತ್ಪಾದಿಸುವ ರಾಜ್ಯಗಳಾಗಿರ್ತವೆ. ಹೆಪಟೈಟಿಸ್ ಎ ಡ್ಯಾಶ್ನಿಂದ ಉಂಟಾಗುತ್ತೆ. ಆಯ್ಕೆಗಳನ್ನು ನೋಡ್ಕೊಳ್ಳೋಕೆ ಟ್ರೈ ಮಾಡೋಣ. ಹೆಪಟೈಟಿಸ್ ಎ ವೈರಸ್ ಇಂದ ಉಂಟಾಗುತ್ತೆ. ಹೆಪಟೈಟಿಸ್ ಎ ವೈರಸ್ HAV ಅಂತ ಕರಿತೀವಿ, HIV ಅಲ್ಲ, HAV. ಇದನ್ನು ಕಲುಷಿತ ಆಹಾರ ಸೇವಿಸೋದ್ರಿಂದ ಅಥವಾ ಕಲುಷಿತವಾದ ನೀರನ್ನು ಕುಡಿಯೋದ್ರಿಂದ ಅಥವಾ ಆ ಒಂದು ಹೆಪಟೈಟಿಸ್ ಎ ಸೋಂಕಿತ ವ್ಯಕ್ತಿಯೊಂದಿಗೆ ನಿಕಟ ಸಂಪರ್ಕಕ್ಕೆ ಬರೋದ್ರಿಂದ ಹರಡುತ್ತೆ. ಇದು ದೀರ್ಘಕಾಲದ ಯಕೃತ್ತಿಗೆ ಸಂಬಂಧಿಸಿದಂತಹ ಕಾಯಿಲೆ ಆಗಿರೋದಿಲ್ಲ. ದೀರ್ಘಕಾಲದ ಯಕೃತ್ತಿನ ಕಾಯಿಲೆ ಹೆಪಟೈಟಿಸ್ ಬಿ ಮತ್ತು ಸಿ ಇಂದ ಉಂಟಾಗುತ್ತೆ. ಹೆಪಟೈಟಿಸ್ ಎ ಅನ್ನೋದು ಒಂದು ಸಾಂಕ್ರಾಮಿಕ ರೋಗ ಆಗಿರುತ್ತೆ. ಜೊತೆಗೆ ಇದನ್ನು ತಡೆಯೋದಕ್ಕೆ ಲಸಿಕೆ ಕೂಡ ಅವೈಲೇಬಲ್ ಇದೆ. ಮಾನವನ ದೇಹದಲ್ಲಿ ಯಾವ ಅಂಗವು ಪಿತ್ತರಸವನ್ನು ಉತ್ಪಾದನೆ ಮಾಡುತ್ತೆ? ಆಯ್ಕೆಗಳನ್ನು ನೋಡ್ಕೊಳ್ಳಿ. ಸರಿಯಾದ ಉತ್ತರ ಯಕೃತ್. ಯಕೃತ್ ಪಿತ್ತರಸವನ್ನು ಸ್ರವಿಸುತ್ತದೆ. ಇದು ಜೀರ್ಣಕಾರಿ ರಸವಾಗಿದೆ. ಪಿತ್ತರಸವನ್ನ ಪಿತ್ತಕೋಶದಲ್ಲಿ ಸಂಗ್ರಹಿಸಲಾಗುತ್ತದೆ. ಬಿಲಿರುಬಿನ್, ಬಿಲಿವರ್ಡಿನ್ ಹಾಗೆ ಪಿತ್ತರಸ ಲವಣಗಳು, ಕೊಲೆಸ್ಟ್ರಾಲ್ ಪಿತ್ತರಸವನ್ನ ತಯಾರು ಮಾಡುತ್ತವೆ. ಪಿತ್ತರಸವು ಕೊಬ್ಬಿನ ಎಮಲ್ಸಿಫಿಕೇಶನ್ಗೆ ಸಹಾಯವನ್ನು ಮಾಡುತ್ತೆ. ಮಾನವನ ದೇಹದಲ್ಲಿ ಅತಿದೊಡ್ಡ ಗ್ರಂಥಿ ಅಂತ ಯಕೃತ್ತನ್ನು ನಾವು ಕರೀತೇವೆ. ಯಕೃತ್ತು ಹೊಟ್ಟೆಯ ಬಲಭಾಗದಲ್ಲಿ ಕಂಡುಬರುತ್ತದೆ. ಇದರ ಪ್ರಮುಖವಾದ ಕೆಲಸ, ನಾವು ಪಿತ್ತಜನಕಾಂಗ ಅಂತ ಏನು ಕರಿತೀವಿ, ಅದರ ಪ್ರಮುಖವಾದ ಕೆಲಸ ಅಂದರೆ ಪಿತ್ತರಸ ವರ್ಣದ್ರವ್ಯವನ್ನು ಉತ್ಪಾದನೆ ಮಾಡೋದಾಗಿರುತ್ತೆ. ಜೊತೆಗೆ ಯಕೃತ್ನಲ್ಲಿ ಅಮೋನಿಯಾ ಮತ್ತು ಯೂರಿಯಾ ಕೂಡ ಉತ್ಪತ್ತಿಯಾಗತ್ತೆ.
ನೆಕ್ಸ್ಟ್, ಒಂದು ಚಿಕ್ಕ ಸಂಖ್ಯೆಯು ದೊಡ್ಡ ಸಂಖ್ಯೆಯನ್ನು ಭಾಗಿಸಿದಾಗ ನಮಗೆ ಭಾಗಲಬ್ಧ 6 ಮತ್ತು ಶೇಷ 5 ಉಳಿಯುತ್ತದೆ. ಒಂದು ವೇಳೆ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ 1540 ಆದರೆ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಆಯ್ಕೆಗಳನ್ನು ನೋಡಿಕೊಂಡು ಒಂದು ನೋಟ್ ಪ್ಯಾಡಲ್ಲಿ ಬರ್ಕೊಂಡು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಎರಡು ನಂಬರ್ಸ್ ಇವೆ, ಒಂದು ಚಿಕ್ಕದು ಒಂದು ದೊಡ್ಡ ನಂಬರು. ಚಿಕ್ಕ ನಂಬರ್ನ ದೊಡ್ಡ ನಂಬರ್ನಿಂದ ಭಾಗಾಕಾರ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ 4 ಮತ್ತು 8 ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ 4 ಮತ್ತು 10 ಅಂತ ಅನ್ಕೊಳ್ಳೋಣ. 4 ಚಿಕ್ಕ ಸಂಖ್ಯೆ, 8 ದೊಡ್ಡ ಸಂಖ್ಯೆ. 4ರಿಂದ 10 ಭಾಗ ಮಾಡಿದಾಗ 4 2 8 ಆಗುತ್ತೆ, 2 ಶೇಷ ಉಳ್ಕೊಳ್ಳುತ್ತೆ. ಸೊ ಇಲ್ಲಿ ಅದೇ ರೀತಿಯಾಗಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಭಾಗಲಬ್ಧ 6 ಉಳ್ಕೋಬೇಕು, ಶೇಷ 5 ಉಳ್ಕೋಬೇಕು ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆನ ಭಾಗ ಮಾಡಿದಾಗ. ಜೊತೆಗೆ ಆ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಡಿಫರೆನ್ಸ್, ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಯನ್ನು ಕಳೆದಾಗ, ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ 1540 ಬರಬೇಕು. ಹಾಗಿದ್ರೆ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 307. ಯಾವ ರೀತಿ ಆನ್ಸರ್ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಈಗ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಅವರೇ ಕೊಟ್ಟಿದ್ದಾರೆ, 1540. ಆ ಚಿಕ್ಕ ಸಂಖ್ಯೆಯನ್ನ ಎ ಅಂತ ಭಾವಿಸೋಣ. ಎ ಅನ್ಬೋದು, ಇಲ್ಲ ಎಕ್ಸ್ ಅನ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಒಂದು ಸೂತ್ರ ಏನು ಹೇಳುತ್ತಂದ್ರೆ, ಭಾಜ್ಯ ಸಂಖ್ಯೆಯನ್ನ ಕಂಡುಹಿಡಿಬೇಕಾದ್ರೆ ಭಾಜಕ ಸಂಖ್ಯೆಯನ್ನ ಭಾಗಲಬ್ಧದ ಜೊತೆ ಗುಣಾಕಾರ ಮಾಡಿ ಪ್ಲಸ್ ಶೇಷ ಎಷ್ಟಿರುತ್ತೋ ಅದನ್ನ ಕೂಡಬೇಕು. ಈಗ ಚಿಕ್ಕ ಸಂಖ್ಯೆಯನ್ನ ಎ ಅಂತ ಭಾವಿಸೋದಾದ್ರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನ, ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯ ನಡುವಿನ ವ್ಯತ್ಯಾಸ ಏನಾಗುತ್ತೆ? 1540 ಆಗುತ್ತೆ. ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯ ನಡುವಿನ ವ್ಯತ್ಯಾಸ ಏನಾಗುತ್ತೆ? 1540 ಆಗುತ್ತೆ. ಹಾಗಾದ್ರೆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ 1540 ಪ್ಲಸ್ ಎ ಆಗುತ್ತೆ. ಸೊ ಎ ಪ್ಲಸ್ 1540 ಆಗುತ್ತೆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ. ಈಗ ಆಲ್ರೆಡಿ ಕೊಟ್ಟಿರುವಂತಹ ರೂಲ್ಸ್ನ ಅಪ್ಲೈ ಮಾಡಿಕೊಟ್ರೆ ನೀವು ಎ ಪ್ಲಸ್ 1540 is equal to ಭಾಜಕ ಎ, ಭಾಗಲಬ್ಧ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ 6, ಪ್ಲಸ್ ಶೇಷ ಎಷ್ಟು ಅಂತ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ 5. ಇವಾಗ ನೀವು ಆನ್ಸರನ್ನು ಕಂಡುಹಿಡಿಬೋದು. 6a ಆಗುತ್ತೆ. ಇಲ್ಲಿ 1 ಮೈನಸ್ ಮಾಡಿದ್ರೆ 5a ಉಳ್ಕೊಳ್ಳುತ್ತೆ. 1540ರಲ್ಲಿ 5ನ್ನು ಕಳೆದ್ರೆ 1535 ಆಗುತ್ತೆ. ಸೊ ಕೊನೆಯದಾಗಿ ಎ ಬೇಕು ಅಂದರೆ 1535ನ 5ರಿಂದ ಭಾಗ ಮಾಡಿದ್ರೆ 307 ಬರುತ್ತೆ. 307 ಚಿಕ್ಕ ಸಂಖ್ಯೆಯಾಗಿದೆ. ಈ ರೀತಿಯಾಗಿ ಕಂಡುಹಿಡಿಬೋದು. ಇದಕ್ಕೆ ನಿಮಗೆ ಈ ಸೂತ್ರ ಗೊತ್ತಿರಬೇಕು. ಯಾವುದೇ ಸಂಖ್ಯೆಯ ಭಾಜ್ಯವನ್ನು ಕಂಡುಹಿಡಿಬೇಕಾದ್ರೆ ಭಾಜಕದ ಜೊತೆ ಭಾಗಲಬ್ಧವನ್ನು ಆ್ಯಡ್ ಮಾಡಿ ಶೇಷವನ್ನು ಕೂಡಬೇಕು. ಇದಕ್ಕೆ ನಿಮಗೆ ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ, ನಾನು ಆಲ್ರೆಡಿ ನಿಮ್ಗೆ ಹೇಳ್ದಂಗೆ 4 10 ನೋಡಿ, 4ನ್ನ 10, 4 ಮತ್ತು 10 ಅನ್ನೋ ಎರಡು ಸಂಖ್ಯೆಗಳನ್ನ ಕೊಟ್ಟಿದ್ರು ಅಂದ್ಕೊಳ್ಳಿ ನಿಮಗೆ ಎಕ್ಸಾಮಲ್ಲಿ. ಬಟ್ ನಿಮಗೆ ಡೈರೆಕ್ಟಾಗಿ ಸಂಖ್ಯೆ ಕೊಟ್ಟಿರಲ್ಲ. 4 2 8 ಆಗುತ್ತೆ, 2 ಶೇಷ ಉಳ್ಕೊಳ್ಳುತ್ತೆ. ಅವ್ರ ಎಕ್ಸಾಮಲ್ಲಿ ಒಂದು ಸಂಖ್ಯೆಯನ್ನು ಮೆನ್ಷನ್ ಮಾಡಿರೋದಿಲ್ಲ, ಬಟ್ ಡಿಫ್ರೆನ್ಸನ್ನು ಕೊಟ್ಟಿರ್ತಾರೆ. ಎರಡು ಸಂಖ್ಯೆಗಳ ನಡುವಿನ ಡಿಫ್ರೆನ್ಸ್ 6 ಅಂತ ಕೊಟ್ಬಿಟ್ಟಿರ್ತಾರೆ.
ಭಾಜಕ ಭಾಗಲಬ್ಧ ಕೊಡ್ತಾರೆ 2 ಮತ್ತು ಶೇಷ ಕೊಟ್ಟಿರ್ತಾರೆ. ಈಗ ನಾವು ಕಂಡುಹಿಡಿಬೇಕು ಅಂದರೆ ಭಾಜ್ಯವನ್ನೇ ಕಂಡುಹಿಡಿಬೇಕಾದ್ರೆ ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಮಾಡಿ ಆನ್ಸರ್ ಸಿಗುತ್ತೆ. ಸೊ ಈ ರೀತಿಯಾಗಿ ಬಹಳ ಸುಲಭವಾಗಿ ಆನ್ಸರನ್ನು ಕಂಡುಹಿಡಿಬೋದು. ಉದಾಹರಣೆಗೆ ಇಲ್ಲಿ ಭಾಜ್ಯ 10, ಭಾಜಕ 4, ಭಾಗಲಬ್ಧ 2 ಪ್ಲಸ್ ಶೇಷ 2, 4 ಇಂಟು 2 8, 8 ಪ್ಲಸ್ 2 10 ಸರಿ ಆಗ್ತಾ ಇದೆ. ಈ ರೀತಿಯಾಗಿ ಇಲ್ಲಿ ಕ್ವೆಶನ್ ಅಲ್ಲಿ ಲೆಕ್ಕವನ್ನ ಕೊಟ್ಟಿರ್ತಾರೆ. ಇವತ್ತಿನ ಕೊನೆ ಪ್ರಶ್ನೆ, ಎರಡನೇ ಸಂಖ್ಯೆಯು ಮೊದಲ ಸಂಖ್ಯೆಗೆ ಸಂಬಂಧಿಸಿದಂತೆ ಮೂರನೇ ಸಂಖ್ಯೆಯು ನಾಲ್ಕನೇ ಸಂಖ್ಯೆಗೆ ಸಂಬಂಧಿಸಿದೆ, ಆಯ್ಕೆಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. 25:16, 41 ಇಷ್ಟು ಯಾವ ಸಂಖ್ಯೆ? 25:16, 25 16 ಯಾವ ರೀತಿ ಸಂಬಂಧ ಹೊಂದಿವೆ ಅಂತ ನೀವು ಕಂಡುಹಿಡಿದ್ರೆ 41 ಇಷ್ಟು ಯಾವ ಸಂಖ್ಯೆ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಸಂಕೇತಗಳು ಆಯ್ಕೆಗಳನ್ನು ಕೊಟ್ಟಿದ್ದಾರೆ, ಆನ್ಸರ್ ಮಾಡೋಕೆ ಟ್ರೈ ಮಾಡಿ. ಸರಿಯಾದ ಉತ್ತರ 32. 25 16 ಆಗಬೇಕು ಅಂದರೆ 25ರಲ್ಲಿ 9 ಕಳಿಬೇಕು, ಆವಾಗ 16 ಆಗುತ್ತೆ. ಸೊ ಆಬ್ವಿಯಸ್ಲಿ ನೆಕ್ಸ್ಟ್ 41 ಇದೆ, 41ರಲ್ಲೂ 9 ಕಳೀರಿ, 32 ಸಿಗುತ್ತೆ. ಇದೇ ಆನ್ಸರ್. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ಪ್ರಶ್ನೆ, ಗುಡಿ ಕೈಗಾರಿಕೆಯನ್ನ ಪ್ರೋತ್ಸಾಹಿಸಿದವರನ್ನ ಗುರುತಿಸಿ. ಇಂದಿರಾ ಗಾಂಧಿ, ಮಹಾತ್ಮ ಗಾಂಧಿ, ರಾಜೀವ್ ಗಾಂಧಿ, ಜವಾಹರ್ಲಾಲ್ ನೆಹರು. ಉತ್ತರವನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪೇಯ್ಡ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಇಂಪಾರ್ಟೆಂಟ್ ಕ್ಲಾಸ್ ನೋಟ್ಸ್ಗಳು, PDF ನೋಟ್ಸ್ಗಳಿಗಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದ.